ಮನುಷ್ಯನ ಜೀವ ಯಾವಾಗ ಹಾರಿ ಹೋಗುವುದು, ಯಾವಾಗ ಏನು ಆಗಬೇಕು ಅದನ್ನು ಯಾರಿಂದಲೂ ತಡೆಯಲು ಸಾಧ್ಯವಾಗುವುದಿಲ್ಲ. ಇದೆಲ್ಲ ಗೊತ್ತಿದ್ದರೂ ನಾನು ನನ್ನದು ಎಂಬ ಅಹಂ ಮಾತ್ರ ನಾವು ಬಿಡುವುದಿಲ್ಲ. ಮನೆಯಿಂದ ಹೊರಗಡೆ ಹೋದರೆ ತಿರುಗಿ ಮನೆಗೆ ಸೇರುವುದೇ ಅನುಮಾನವಾಗಿ ಉಳಿದಿದೆ. ಇಲ್ಲೊಂದು ಪ್ರತ್ಯಕ್ಷ ಘಟನೆ ನಿಮಗೆ ತೋರಿಸುತ್ತೇವೆ. ವೀಕ್ಷಕರೇ, ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ ವ್ಯಕ್ತಿಯೊಬ್ಬರು ಹೃದಯಾಘಾತದಿಂದ ಕೆಳಗೆ ಬಿದ್ದಿದ್ದಾರೆ. ಅಲ್ಲಿನ ಎಲ್ಲರೂ ಗಾಬರಿಗೊಂಡು ಅವರನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಅವರೊಂದು ದೂರು ಕೊಡ್ತಾರೆ. ಯಾರು?
Mendu news network, ಸತ್ಯದ ಕನ್ನಡಿ.